ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂದ್ಕೊಳ್ತೀನಿ. ನಂದು ಜಸ್ಟ್ ಈಗ ತಾನೇ ಸ್ನಾನ ಆಯಿತು. ನಮ್ಮ ಅಕ್ಕ ಎಳ್ನೀರು ತಂದು ಕೊಟ್ಟರು, ಕುಡಿತಾ ಇದ್ದೀನಿ. ನಮ್ಮ ತೋಟದಲ್ಲೇ ಇರೋದಲ್ವ ಎಳ್ನೀರು, ಒಂದೆರಡು ಮೂಟೆ ತಂದಿದ್ದಾರೆ. ಸಂಜೆ ಮಕ್ಕಳಿಗೆ ಹೊಡ್ಕೊಡ್ಬೇಕು. ಬಂದಿದ ತಕ್ಷಣ ಅವ್ರಿಗೆ ಹೊಡ್ಕೊಟ್ರೆ ಕುಡಿತಾರೆ. ಸೊ ಯಾ, ಕುಡಿದ್ಬಿಟ್ಟು ಸ್ಕಿನ್ ಕೇರ್ ಮಾಡಿಕೊಂಡು ಆಮೇಲೆ ಮಾತಾಡ್ತೀನಿ ಫ್ರೆಂಡ್ಸ್ ನಿಮ್ಮ ಜೊತೆ. ತಿಂಡಿ ಬಿಸಿಬೇಳೆಭಾತ್ ಮಾಡಿದರು. ಸೊ ನಮ್ಮ ಪುಟಾಣಿಗಳಿಗೆ ದೋಸೆ, ಇಡ್ಲಿ ಆ್ಯಂಡ್ ಬಿಸಿಬೇಳೆಭಾತ್. ಬಾಕ್ಸ್ಗೆ ಇಡ್ಲಿ ಹಾಕ್ಕೊಂಡು ಹೋದರು. ಸೊ ಬಿಸಿಬೇಳೆಭಾತ್ ತಿಂದ್ಬಿಟ್ಟು ಹೋದರು. ಕಣ್ಣುಗೆ all time favourite idli dosa. So ಅವನು ದೋಸೆ ಹಾಕ್ಕೊಂಡು ಹೋದ. ಸ್ಕಿನ್ ಕೇರ್ ಮಾಡ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಲೈಟಾಗಿ ಸ್ವಲ್ಪ ಮೇಕಪ್ಪು ಮಾಡ್ಕೊಂಡಿದ್ದೀನಿ. ಹೇರ್ಸ್ ಇನ್ನೂ ಒಣಗಿಲ್ಲ, ಸೊ ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಜಸ್ಟ್ ಏರ್ ಪಿನ್ ಹಾಕಿ.
ಮ್ಯಾಮ್ ಜೋ ಮ್ಯಾಮ್ ಇದರಲ್ಲಿ ಪೌಚಲ್ಲಿ ಇಟ್ಕೊ ಬಂದಿದ್ರು ಬ್ಯಾಗಲ್ಲಿ. ಮ್ಯಾಮ್ಗೆ ಏನಾದ್ರು ಕಾಣಿಸಿದ್ರೆ ಹಂಗೆ ಇಸ್ಕೊಂತಾರಂತೆ ಈ ಥರದ್ದು.
ಹ್ಞೂ
ನನ್ಗಿಷ್ಟ ಅಂತೆ, ಹಂಗೆ ಇಸ್ಕೊಂತಾರಂತೆ.
ಅದಕ್ಕೆ
ಅದಕ್ಕೆ ಜೋಬ ಪೌಚ್ ಬ್ಯಾಗಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ನಮಗೆಲ್ಲ ಕೊಟ್ಟರು.
ಹ್ಞೂ
ಇನ್ನು ಸಿಕ್ಸ್ ಮೆಂಬರ್ಸ್ಗೆ ನಾಳೆ ಎತ್ಕೊ ಬರ್ತಾರಂತೆ. ನಾಳೆ ಇಲ್ಲಾಂದ್ರೆ ನಾಳಿದ್ದು.
ಹ್ಞೂ
ನವ್ಯ ಮ್ಯಾಮ್ ನಮ್ಮ ಕ್ಲಾಸ್ ಟೀಚರ್.
ಬರೋ ಈ ಕಡೆ. ಏ ಕಣ್ಣು,
ನಮ್ಮ ಕ್ಲಾಸ್ ಟೀಚರ್ ಎಲ್ಲರು.
ನಮ್ಮ ಪುಟಾಣಿಗೆ ಟೈ ಕಟ್ಟೋದು ನಾನೇ,
ಇಲ್ಲ, ನಾನು ಕಟ್ಕೊಂಡಿದ್ದು.
ಬಿಚ್ಚೋದು ನಾನೇ. ಯಾವಾಗಲೂ ಅಪರೂಪಕ್ಕೆ ಟೈ ಕಟ್ಕೊತಾಳೆ ಅಷ್ಟೇ ಫ್ರೆಂಡ್ಸ್. ಹ್ಞೂ ಹ್ಞೂ ಗೋ.
ಫ್ರೆಂಡ್ಸ್, ನಮ್ಮ ಮ್ಯಾಮ್ ಕಟ್ಟಿದ್ದು.
ಆಯ್ತು ಹೋಗು. ಎಷ್ಟು ಸತಿ ಹೇಳ್ತೀಯ? ಈಗ ಆಲ್ರೆಡಿ ನಾನು ಶೂಟ್ ಮಾಡಿದ್ದೀನಿ ವಿಡಿಯೋ. ಇಟ್ಕೋ, ಇಟ್ಕೊತೀಯಾ? ಆಮೇಲೆ ಇಟ್ಕೊಳ್ಳುವಂತೆ ಹೋಗು.
ಆಮೇಲೆ ಇಟ್ಕೊಂಡು ತೋರಿಸ್ತೀನಿ.
ಸ್ಕೂಲಿಂದ ಬಂದಿದ್ದಾರೆ ಅಂದರೆ ಮನೆ ಫುಲ್ಲು ಏನಂತೀವಿ, ಫುಲ್ಲು ಗಲ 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 ಅಂತಿರುತ್ತೆ ಇವ್ರ ಸೌಂಡೆಲ್ಲ. ಅಷ್ಟಷ್ಟು ಜೋರಾಗಿ ಮಾತಾಡ್ತಾರೆ, ಕಿತ್ತಾಡ್ತಾರೆ ಫ್ರೆಂಡ್ಸ್. ಏನು ಮಾಡೋದು, ಮಕ್ಕಳಿರೋ ಮನೆ ಇದೇ ಥರ ಇರುತ್ತೆ. ನಾವು ಎಂಜಾಯ್ ಮಾಡಬೇಕು, ಯಾಕಂದರೆ ಮುಂದೆ ಈ ಥರ ಡೇಸ್ ಸಿಗಲ್ಲ ನಮಗೆ. ಸೊ ಅದಕ್ಕೆ ನಾನು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ. ಮಕ್ಕಳೇನಾದರೂ ಫುಲ್ಲು ಜಗಳ ಆಡ್ತಾಯಿದ್ರೆ, ಇದು ಮಾಡ್ತಾಯಿದ್ರೆ, ಫುಲ್ಲು ಮನೆಯೆಲ್ಲ ಗಲೀಜು ಮಾಡಿಬಿಡ್ತಿದ್ರೆ ಓಕೆ, ಮತ್ತೆ ಈ ಥರದ್ದನ್ನು ನೋಡೋದಕ್ಕೆ ಸಿಗಲ್ಲ. ಯಾಕ ಯಾಕಂದರೆ ದೊಡ್ಡೋರು ಆಗ್ಬಿಡ್ತಾರೆ. ಸೊ ಎಷ್ಟು ಮನೆ ಗಲೀಜು ಮಾಡ್ತಾರೋ ಮಾಡಲಿ, ಸೊ ಎಷ್ಟು ಜಗಳ ಆಡ್ತಾರೋ ಆಡಲಿ, ಎಷ್ಟು ಆಮೇಲೆ ಅವರಷ್ಟು ಅವರು ಒಂದಾಗ್ಬಿಡ್ತಾರೆ. ಅವರು ಜಗಳ ಆಡಬೇಕಾದ್ರೆ ನಾನು ಸೆಂಟ್ರಲ್ಲಿ ಹೋಗಿ ಸಮಾಧಾನ ಮಾಡಿ ಯಾರ್ದು ತಪ್ಪು ಯಾರ್ದು ಸರಿ ಅಂತೆಲ್ಲ ಸ್ವಲ್ಪ ಇದು ತರಾಟೆಗೆ ತೊಗೊಳ್ತೀನಿ, ಜಸ್ಟ್ ಲೈಟಾಗಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಈಗ ತಾನೇ ಚಾರು ಪಲಾವ್ ಮತ್ತು ಮೊಸರು ಬಜ್ಜಿ ತಂದು ಕೊಟ್ಟಿದ್ದಾಳೆ, ತಿನ್ನಬೇಕು. ಸೊ ಮಧ್ಯಾಹ್ನ ಲಂಚ್ ನಾನೇನೂ ಮಾಡಿಲ್ಲ, ಬೆಳಗ್ಗೆ ತಿಂದಿದ್ದಷ್ಟೇ. ಸೊ ಈಗ ಈವ್ನಿಂಗ್ ಮಕ್ಕಳಿಗೆ ಪಲಾವ್ ಮಾಡಿದರು. ಸೊ ಎಸ್, ನನಗೂ ಕಟ್ಟು ಕಳಿಸಿದ್ದಾರೆ, ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಪರ್
ಹಿಂಗೆತ್ತಿ ಮಣ್ಣನ್ನ ಫುಲ್ಲು, ಆಮೇಲೆ ಇದಾಕಿ, ಆಮೇಲೆ ಮಣ್ಣು ಮುಚ್ಚಿ, ಆಮೇಲೆ ನೀರು ಹಾಕಿ,
ಹ್ಞೂ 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 ಏನು ಹಾಕಬೇಕು ಏನು ಹಾಕಬೇಕು?
ಮಣ್ಣು ಮುಚ್ಚಿ, ಆಮೇಲೆ ನೀರು ಹಾಕಿ, ಅವಾಗ ಬೆದ್ದಂಗೆ ಎದ್ದೋಳು ಎಲ್ಲಿಡಾಗುತ್ತೆ.
ಹಾಂ ಹಾಂ ಏನೋ ಇದು ಈ ಚಿಪ್ಪನ್ನ ಮಣ್ಣಲ್ಲಿ ಹಾಕ್ಬೇಕು, ಹೂಡ್ ಹೂಳ್ಬೇಕಾ?
ಹ್ಞೂ, ತೂಡಿಕ್ಕು. ಹ್ಞೂ, ಅವಾಗ ಅಲ್ಲಿ ಎಲ್ಲಿಡು ಎಲ್ಲಿಡಿತೈತೆ.
ಆವಾಗ ಎಳ್ನೀರು ಎಳ್ನೀರು ಜಾಸ್ತಿ ಬರುತ್ತಾ?
ಹ್ಞೂ, ಒಂದು ಮನ ಬರ್ತೈತೆ.
ಹ್ಞೂ ಆಯಿತು, ಒಂದು ಮರ ಬರುತ್ತಾ? ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಕಣ್ಣು ಹೇಳ ಹೇಳ್ದಾಗೆ ಮಾಡಿ ನೀವು.
ತುಡಿಕ್ಕು.
ನಾನಿಲ್ಲಿ ಅವರೆಕಾಯಿ ಬಿಡಿಸ್ತಾ ಇದ್ದೀನಿ ನೋಡಿ, ಇಷ್ಟಾಗಿದೆ, ಇಲ್ಲಿ ಇನ್ನೂ ಇಷ್ಟಿದೆ.
ಹ್ಞೂ, ತಗ
ಏ ಆಚೆ ಬಿಸಾಕೋ ಹೋಗಿ.
ಸ್ಪೂನಾ.
ಹಾಂ, ಸ್ಪೂನು ಬಿಸಾಕ್ ಬಿಸಾಕ್ತೀಯ ಆಚೆ?
ಅಯ್ಯೋ,
ನಿನ್ನ ಫೇವ್ರೇಟ್ ಅಲ್ಲ, ನಿನ್ನ ಫೇವ್ರೇಟ್ ಅಲ್ಲ ಕೊಬ್ಬರಿ?
ಏನು ಇಲ್ಲ ತಾನೇ, ನೋಡು.
ಏನು ಇಲ್ಲ ತಿನ್ನೋ, ಏನಿಲ್ಲ ತಿನ್ನೋ, ಇರುವೆ ಇರುವೆ. ಹ್ಞೂ ಅದು ಕೊಬ್ಬರಿ ಒಳಗಡೆ ಏನು ಬರಲ್ಲ ಬಿಡು, ಇಲ್ಲಿ ಮಾತ್ರ ಓಡಾಡಿದ್ದೆ ಅಷ್ಟೇ, ಕೊಬ್ಬರಿ ಒಳಗಡೆ ಏನು ಓಡಾಡಿಲ್ಲ, ತಿನ್ನು.
ಹ್ಞೂ, ಬೇಡ ತಗೋ.
ನಿಧಾನ, ಸ್ಪೂನೇ ಚುಚ್ತಾ ಇದೀಯಾ ಬಾಯಿಗೆ. ಚಾರು ಅಕ್ಕಗೆ ಒಂದು ಸ್ಪೂನ್ ತಿನ್ಸೋಗು.
ಹಿಂಗಿರ್ಬೇಕು.
ಹ್ಞೂ
ಹಿಂಗಿರ್ಬೇಕು. ಹೆಜ್ಜೆ.
ಹ್ಞೂ ಚೆನ್ನಾಗಿದೆ ಕೊಬ್ಬರಿ, ಸ್ವೀಟಾಗಿದೆ. ಹ್ಞೂ ಚಾರು ಅಕ್ಕ ಕೊಟ್ಬಿಡೋಗಿದ್ದು.
ನಾನು ತಿನ್ಬೇಕು.
ನಿಂಗೆ ಬೇಡ ಅಂದೆ ಇವಾಗ.
ಬೇಕು.
ನೀನು ತಿನ್ನಿಲ್ವಾ? ಎರಡು ತಿಂದೆ ನೀನು.
ನಿಲ್ಕೊಂತ ಇಷ್ಟೇ.
ಹ್ಞೂ ನಂಗೊಂದು, ನೀನು ಎರಡು, ಅಕ್ಕಗೆ ಒಂದು.
ಓಯ್,
ಚೆನ್ನಾಗಿದೆಯಾ? ಚಾರು ಮಾಡಿರೋದು. So milk shake, coconut milk shake.
ನಮ್ಮಮ್ಮ ಐಡಿಯಾ.
ಹ್ಞೂ ಹ್ಞೂ
ಬಟ್ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀರಿ ಫ್ರೆಂಡ್ಸ್.
ಬೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ, ಸ್ವೀಟ್ ಸ್ವಲ್ಪ ಜಾಸ್ತಿ ಆಗಿದೆ. ಆ್ಯಕ್ಚುಲಿ ಹನಿ ಹಾಕ್ಕೊಳ್ಬೇಕು, ಸೊ ಹನಿ ಖಾಲಿ ಆಗಿತ್ತು, ಸೊ ಅದಕ್ಕೆ ಬೆಲ್ಲ ಹಾಕ್ಕೊಂಡು
ಕುಡಿತಿದ್ದೀನಿ.
ಮಾಡಿದ್ದಾಳೆ. ಟೇಸ್ಟ್ ಮಾತ್ರ ಅವಸಮ ಇದೆ, ಸಖತ್ತಾಗಿದೆ. ಕುಡಿ ಸಾಕು ನನಗೆ, ನೀನು ಆಫ್ ಕುಡಿ.
ಹ್ಞೂ, ನೀನು ಕುಡಿ. ನೀನು ಕುಡಿದು ಕೊಡು.
ಹ್ಞೂ
ಸೂಜಿ ಮತ್ತು ಕರೆಕ್ಟ್.
ದಾರ.
ನೀರುಂಟು ಬಾವಿ ಅಲ್ಲ, ನೀ ತು, ತು, ತು. ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯವಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು?
ತೆಂಗಿನಕಾಯಿ. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಪುಟಾಣಿಗಳಿಗೆ ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಸೊ ಅದಕ್ಕೆ ಓದ್ಕೊಳ್ತಾ ಇದ್ದಾರೆ. ಚಾರು ಇಲ್ಲಿ ಓದ್ಕೊಳ್ತಾ ಇದ್ದಾಳೆ, ಯಶು ಮತ್ತು ಸ್ಫೂರ್ತಿ ಮೇಲೆ ಓದ್ಕೊಳ್ತಾ ಇದ್ದಾರೆ. ಕನು ಹೋಮ್ವರ್ಕ್ ಮುಗಿಸ್ಬಿಟ್ಟು ಈಗ ತಾನೇ ಹೊರಗಡೆ ಹೋದ. ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬಾಯ್ ಚಾರು, bye.
Bye, take care. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, share, comment, subscribe.
Okay friends, bye, take care.
Bye bye.